ಕಥೆ: ಒಂಟೆ ಮತ್ತು ನರಿ. ಒಮ್ಮೆ ಒಂದು ನರಿಗೆ ಒಂಟೆಯೊಡನೆ ಗೆಳೆತನ ಮಾಡುವ ಬಯಕೆಯಾಯಿತು. ಸರಿ, ಒಂಟೆಯ ಮನೆಯನ್ನು ಹುಡುಕಿಕೊಂಡು ಹೋಯಿತು. ಒಂಟೆ ಒಂದು ಹಳ್ಳಿಯ ಸಮೀಪವಿದ್ದ ಕಾಡಿನಲ್ಲಿ ವಾಸವಾಗಿತ್ತು. ನರಿ ಒಂಟೆ ಇದ್ದಲ್ಲಿಗೆ ಹೋಗಿ ಒಂಟೆಯನ್ನು ಮಾತನಾಡಿಸಿ ಅದರ ಯೋಗಕ್ಷೇಮ ವಿಚಾರಿಸಿತು. 2-3 ದಿನಗಳಲ್ಲಿ ಒಂಟೆ ನರಿ ಎರಡೂ ಪರಸ್ಪರ ಗೆಳೆಯರಾದುವು. ಒಂಟೆ ಇದ್ದ ಕಾಡಿಗೆ ಸ್ವಲ್ಪ ದೂರದಲ್ಲಿ ಒಂದು ನದಿ ಹರಿಯುತ್ತಿತ್ತು. ನದಿಯ ಆಚೆ ದಡದಲ್ಲಿ ಒಂದು ಕಬ್ಬಿನ ತೋಟವಿತ್ತು. ತೋಟದ ತುಂಬ ರಸದಾಳೆ ಕಬ್ಬು ಬೆಳೆದಿತ್ತು. ನರಿ ಒಂದು ದಿನ ದೂರದಿಂದ ಕಬ್ಬಿನ ತೋಟ ಕಂಡಾಗ ಅದರ ಬಾಯಲ್ಲಿ ನೀರೂರಿತು. ಕಬ್ಬು ಸಿಹಿ, ಸಕ್ಕರೆ. ಕಬ್ಬು ಸವಿಯಲು ನರಿಗೆ ತವಕ. ಆದರೇನು ಮಾಡುವುದು? ಕಬ್ಬಿನ ತೋಟಕ್ಕೆ ಹೋಗಲು ನದಿ ದಾಟಬೇಕಾಗಿತ್ತು. ನರಿಗೆ ಈಜು ಬರದು. ಒಂಟೆಯ ಬಳಿಗೆ ಓಡಿತು. ಗೆಳೆಯ, ನಮ್ಮಿಬ್ಬರ ಗೆಳೆತನವಾಯಿತು. ಇದನ್ನು ಸಂಭ್ರಮದಿಂದ ಆಚರಿಸಲು ನಾವು ನದಿಯ ಆಚೆದಡದ ಕಬ್ಬಿನ ತೋಟಕ್ಕೆ ಹೋಗಿ ಸಿಹಿ ಕಬ್ಬು ಸವಿದು ಬರೋಣವೇ ಎಂದು ಕೇಳಿತು. ಒಂಟೆ ಕತ್ತು ಅಲ್ಲಾಡಿಸಿತು. ಎರಡೂ ನದಿಯ ಬಳಿಗೆ ಬಂದವು. ಗೆಳೆಯ, ನನಗೆ ಈಜಲು ಬರುವುದಿಲ್ಲವಲ್ಲ, ಏನು ಮಾಡುವುದು? ನರಿಯ ಪ್ರಶ್ನೆಗೆ ಒಂಟೆ, ಮಿತ್ರ, ಚಿಂತಿಸಬೇಡ, ನನಗೆ ನದಿ ದಾಟುವುದು ಗೊತ್ತು. ನೀನು ನನ್ನ ಬೆನ್ನಿನ ಮೇಲೆ ಕುಳಿತುಕೋ ಎಂದು ಹೇಳಿತು. ಒಂಟೆ ಹೇಳಿದ್ದೇ ತಡ ನರಿ ನೆಗೆದು ಒಂಟೆಯ ಬೆನ್ನಿನ ಮೇಲೆ ಕುಳಿತುಕೊಂಡಿತು. ಒಂಟೆ ನದಿ ದಾಟಿ ನದಿಯ ಆಚೆದಡ ತಲುಪಿತು. ಎರಡೂ ಕಬ್ಬಿನ ತೋಟವನ್ನು ಹೊಕ್ಕವು. ಕಬ್ಬನ್ನು ಸಿಗಿದು ತಿಂದವು. ನರಿ ಸ್ವಲ್ಪ ಆತುರಾತುರವಾಗಿ ತಿಂದು ಹಾಕಿತು. ಅದರ ಹಸಿವು ಪೂರಾ ಇಂಗಿತು. ಗೆಳೆಯ, ಪರಮ ತೃಪ್ತಿಯಾಯಿತು. ಆಹಾ, ಎಂತಹ ರಸದಾಳೆ ಕಬ್ಬು! ಎಷ್ಟು ಸಿಹಿ! ಹೊಟ್ಟೆ ತುಂಬಾ ತಿಂದೆ. ಆದರೆ ನನ್ನಲ್ಲೊಂದು ದುರಭ್ಯಾಸ ಇದೆ. ಊಟವಾದ ಮೇಲೆ ಗಟ್ಟಿಯಾಗಿ ಕಿರಿಚಿಕೊಳ್ಳುವುದು ಎಂದು ಒಂಟೆಗೆ ಹೇಳಿತು. ಆಗ ಒಂಟೆ, ಮಿತ್ರ, ನಿನ್ನ ದಮ್ಮಯ್ಯ ಅಂತೀನಿ, ಹಾಗೆಲ್ಲಾದರೂ ಮಾಡ್ತೀಯಾ? ನಾನಿನ್ನೂ ಹೊಟ್ಟೆ ತುಂಬಾ ತಿಂದಿಲ್ಲ. ಅಷ್ಟರಲ್ಲಿ ನಿನ್ನ ಕಿರಿಚಾಟಕ್ಕೆ ತೋಟದ ಮಾಲಿಗಳು ಬಂದು ನನ್ನ ಕಾಲು ಮುರಿದು ಬಿಡುತ್ತಾರೆಯಷ್ಟೇ ಎಂದು ಹೇಳಿತು. ನರಿ ಒಂಟಿ ಮಾತಿಗೆ ಬೆಲೆ ಕೊಡಲಿಲ್ಲ. ಗಟ್ಟಿಯಾಗಿ ಕಿರುಚತೊಡಗಿತು. ಒಂಟೆಗೆ ನರಿಯ ಕಿರಿಚಾಟ ತೊಂದರೆ ತಂದಿತು. ನರಿ ತನಗೆ ಮೋಸ ಮಾಡಿತು. ಇದಕ್ಕೆ ಸರಿಯಾಗಿ ಬುದ್ಧಿ ಕಲಿಸಬೇಕು ಎಂದುಕೊಂಡಿತು. ನರಿ ಕಿರುಚುತ್ತಲೇ ಇತ್ತು. ದೂರದಲ್ಲಿದ್ದ ರೈತರು ನರಿಯ ಕಿರುಚಾಟ ಕೇಳಿ ಓಡಿಬಂದರು. ಅವರಿಗೆ ಅಲ್ಲಿ ಕಂಡದ್ದು ಒಂಟೆ. ತಾವೇ ಬೆಳೆದ ಕಬ್ಬನ್ನೆಲ್ಲ ತಿಂದು ಹಾಕಿತೆಂದು ಅವರು ಒಂಟೆಗೆ ಚೆನ್ನಾಗಿ ಕೋಲುಗಳಿಂದ ಬಡಿದು ನದಿದಡದ ಕಡೆಗೆ ಓಡಿಸಿದರು. ನದಿದಡದಲ್ಲಿ ಕಾಯುತ್ತಾ ನಿಂತಿದ್ದ ನರಿಗೆ ಒಂಟೆಗಾದ ಪಾಡು ಕಂಡು ಮನಸ್ಸಿನಲ್ಲಿ ಸಂತೋಷವೋ ಸಂತೋಷ ಅದನ್ನು ತೋರದೆ, ಗೆಳೆಯ, ಎಂಥ ಅನ್ಯಾಯವಿದು! ಒಳ್ಳೆ ಬಾಸುಂಡೆ ಬರೋ ಹಾಗೆ ಬಡಿದಿದಾರಲ್ಲ ಎಂದು ಮೊಸಳೆ ಕಣ್ಣೀರು ಸುರಿಸಿತು. ಅದಕ್ಕೆ ಒಂಟೆ, ಹೋಗಲಿ ಬಿಡು, ನಿನ್ನಂಥ ಅನುಕಂಪ ತೋರಿಸೋ ಒಳ್ಳೆ ಮಿತ್ರ ಇದಾನಲ್ಲ ನನಗೆ ಎಂದು ಒಂಟಿ ಮುಂದುವರಿದು.
ಬಾ, ಬಾ, ಬೆನ್ನ ಮೇಲೆ ಕುಳಿತುಕೋ, ಬೇಗ ನದಿದಾಟ ನಮ್ಮ ನಮ್ಮ ಮನೆ ಸೇರಿಕೊಳ್ಳೋಣ ಎಂದಿತು. ಗೆದ್ದೆ ಗೆಳೆಯ, ನೀನೆಲ್ಲಿ ನನ್ನ ಮೇಲೆ ಕೋಪಿಸಿಕೊಂಡಿದೀಯೋ ಅಂದುಕೊಂಡಿದ್ದೆ ಎಂದು ನರಿ ಚೆಂಗನೆ ನೆಗೆದು ಒಂಟೆ ಮೇಲೆ ಕುಳಿತಿತು. ಒಂಟೆ ನೀರಿಗಿಳಿದು ಹೋಗತೊಡಗಿತು. ನದಿದಾಟುವಾಗ ಒಂಟೆ, ಮಿತ್ರ, ನನ್ನಲ್ಲೊಂದು ದುರಭ್ಯಾಸವಿದೆ. ಊಟವಾದ ಮೇಲೆ ನೀರಿನಲ್ಲಿ ಸ್ವಲ್ಪ ಕಾಲ ಮಲಗುತ್ತೇನೆ. ನಾನಿಲ್ಲೇ ಸ್ವಲ್ಪ ಹೊತ್ತು ಮಲಗಿ ಬಳಿಕ ನದಿ ದಾಟುತ್ತೇನೆ ಎಂದಿತು. ನರಿಗೆ ಜಂಘಾಬಲ ಉಡುಗಿದಂತಾಯಿತು. ಗೆಳೆಯ, ಕೆಟ್ಟೆ ಕೆಟ್ಟೆ, ಹಾಗೆಲ್ಲಾದರೂ ಮಾಡೀಯಾ, ನಾನು ನೀರಿನಲ್ಲಿ ಮುಳುಗಿ ಹೋಗುತ್ತೇನೆಯಷ್ಟೇ ಎಂದು ವಿಲಿವಿಲಿ ಒದ್ದಾಡಿತು. ಅದಕ್ಕೆ ಒಂಟೆ, ಸಾಯಿ, ನಾನಿನ್ನು ಏನು ಮಾಡಲಿ, ನಿನ್ನಂಥ ಮೋಸಗಾರರಿಗೆ ನಂಬಿಕೆ ದ್ರೋಹಿಗಳಿಗೆ ಇದೇ ಶಾಸ್ತಿ ಎಂದು ಹೇಳಿ ನೀರಿನಲ್ಲಿಯೇ ಕುಳಿತಿತು. ಮೈ ಅಲ್ಲಾಡಿಸಿತು. ನರಿಯ ದೇಹವು ಅಲ್ಲಾಡಿ ಅದು ನೀರಿನಲ್ಲಿ ಬಿದ್ದು ಸತ್ತು ಹೋಯಿತು. ನೀತಿ: ನಂಬಿಕೆ ದ್ರೋಹ ಮಾಡುವ ಗೆಳೆಯರಿಂದ ದೂರವಿರಬೇಕು.
ಪ್ರಶ್ನೆ 1: ಯಾರಿಗೆ ಒಂಟೆಯೊಡನೆ ಗೆಳೆತನ ಮಾಡುವ ಬಯಕೆ ಉಂಟಾಯಿತು?
ಒಂಟೆಯನ್ನು ಹುಡುಕಿಕೊಂಡು ನರಿ ಎಲ್ಲಿಗೆ ಹೋಯಿತು?
ಪ್ರಶ್ನೆ 3: ಕಬ್ಬು ತಿನ್ನುವ ಆಸೆ ಯಾರಿಗೆ ಉಂಟಾಯಿತು?
ನದಿಯನ್ನು ದಾಟಲು ಒಂಟೆ ನರಿಗೆ ಹೇಗೆ ಸಹಾಯ ಮಾಡಿತು?
ಪ್ರಶ್ನೆ 5: ಕಬ್ಬು ತಿಂದ ಮೇಲೆ ನರಿ ಏನು ಮಾಡಿತು? ಪ್ರಶ್ನೆ 6: ನರಿ ಕಿರುಚಿದ್ದರಿಂದ ಏನಾಯಿತು?
ಪ್ರಶ್ನೆ 7: ನದಿಯ ದಡದಲ್ಲಿ ಯಾರು ಕಾಯುತ್ತಿದ್ದರು?
ಪ್ರಶ್ನೆ 8: ಯಾರು ಮೊಸಳೆ ಕಣ್ಣೀರು ಸುರಿಸಿದರು? ಪ್ರಶ್ನೆ 9: ಒಂಟೆ ನರಿಗೆ ಯಾವ ಪಾಠ ಕಲಿಸಿತು? ಪ್ರಶ್ನೆ 10: ಈ ಕಥೆಯ ನೀತಿ ಏನು?